ಗಲಿಲಾಯ ಸಮುದ್ರದ ಬಳಿಯ ಬೆಟ್ಟಗಳ ಮೇಲೆ ಸೂರ್ಯೋದಯದ ಸ್ವರ್ಣ ಕಿರಣಗಳು ಹರಡುತ್ತಿದ್ದವು. ದೂರದ ಊರುಗಳಿಂದ ಸಾವಿರಾರು ಜನರು ಒಂದು ದಿಕ್ಕಿನಿಂದ ಮತ್ತೊಂದು ದಿಕ್ಕಿಗೆ ನಡೆದುಕೊಂಡು ಬರುತ್ತಿದ್ದರು. ದಣಿದ ಮುಖಗಳು, ಧೂಳಿನಿಂದ ತುಂಬಿದ್ದ ಕಾಲುಗಳು, ಆದರೂ ಅವರ ಕಣ್ಣಲ್ಲಿ ಒಂದು ನಿರೀಕ್ಷೆ, ಯೇಸು ನಮ್ಮನ್ನು ಅರಳಿಸುತ್ತಾನೆ ಎಂಬ ಭರವಸೆ. ಹೆಮ್ಮರಗಳ ನೆರಳು, ಗಾಳಿ ಬೀಸುವ ಗದ್ದೆ, ಆ ನೈಸರ್ಗಿಕ ಸೌಂದರ್ಯದ ನಡುವೆ ಜನಸಂದಣಿ ಗಟ್ಟಿಯಾಗಿ ಕೂಡುತ್ತಾ ಹೋಯಿತು. ಎಲ್ಲರ ಕಣ್ಣುಗಳು ಒಂದೇ ಕಡೆ, ಯೇಸು ನಜರೇನನ ಕಡೆ. ಯೇಸು ನಿಧಾನವಾಗಿ ಬೆಟ್ಟದ ಮೇಲಕ್ಕೆ ನಡೆದು ಬಂದನು. ಆತನ ಮುಖದಲ್ಲಿ ಕೃಪೆ, ಕಣ್ಣುಗಳಲ್ಲಿ ಶಾಂತಿ. ಆತನು ಮಾತನ್ನು ಪ್ರಾರಂಭಿಸಿದ ಕ್ಷಣ ಸಾವಿರಾರು ಜನರು ಮೌನವಾಗಿ ಕೂತು ಆತನ ವಾಕ್ಯಗಳನ್ನು ಕೇಳುತ್ತಿದ್ದರು. ಅವನ ಆತ್ಮಸ್ಪರ್ಶಿ ಮಾತುಗಳು ಮನಸ್ಸುಗಳನ್ನು ಮುಟ್ಟುತ್ತಿದ್ದವು. ಶಿಷ್ಯರು ಜನರನ್ನು ಗುಂಪು ಗುಂಪಾಗಿಸಿ ಕ್ರಮಬದ್ಧವಾಗಿ ಕೂಟಿಸಿದರು. 50, 100 ದೊಡ್ಡ ಗುಂಪುಗಳು ಗದ್ದೆಯ ಮೇಲೆ ಸುಂದರವಾಗಿ ಹರಡಿದವು. ಮಕ್ಕಳು ತಾಯಿಯ ಮಡಿಲಲ್ಲಿ ಮಲಗಿದರು, ವೃದ್ಧರು ಜಡಿಯ ಮೇಲೆ ತೂರಿಕೊಂಡರು. ಆದರೆ ಒಂದೇ ಪ್ರಶ್ನೆ ಎಲ್ಲರ ಮನಸ್ಸಿನಲ್ಲಿ, ಏನು ತಿನ್ನುವುದು? ಸಾವಿರಾರು ಜನರಿಗೆ ಅನ್ನ ಕೊಡಲು ಏನೂ ಇರಲಿಲ್ಲ. ಶಿಷ್ಯರ ಮುಖಗಳಲ್ಲಿ ಚಿಂತೆಯ ರೇಖೆಗಳು ಮೂಡಿದ್ದವು. ಅಷ್ಟರಲ್ಲಿ ಒಬ್ಬ ಬಾಲಕ ತನ್ನ ಕೈಯಲ್ಲಿದ್ದ ಚಿಕ್ಕಪುಟ್ಟ ಗುಡಿಸಿಯಲ್ಲಿ 5 ರೊಟ್ಟಿ ಮತ್ತು 2 ಮೀನುಗಳನ್ನು ಹಿಡಿದು ನಿಂತಿದ್ದ. ಆತನು ಭಯದಿಂದ ಸಂಕುಚಿತವಾಗಿ ತುಂಬಿದ್ದನು. ಅವನ ತಾಯಿ ತಿಳಿಯಾಗಿ ಹೇಳಿದಂತೆ, ಇದನ್ನೇ ಯೇಸುವಿಗೆ ಕೊಡು. ಆ ಬಾಲಕನನ್ನು ಆಂದ್ರೇಯನು ಯೇಸುವಿನ ಕಡೆ ಕರೆತಂದನು. ಯೇಸು ಆ ಮಗುವಿನ ಕಡೆ ನೋಡುವ ಕ್ಷಣ ಮಗು ತಲೆ ತಗ್ಗಿಸಿತು. ಯೇಸು ನಗೆ ಬೀರಿದನು. ಆ ಚಿಕ್ಕ ಕಾಣಿಕೆಯನ್ನು ಸೌಮ್ಯವಾಗಿ ತನ್ನ ಕೈಗೆ ತೆಗೆದುಕೊಂಡನು. ಅಷ್ಟು ಸಣ್ಣ ಆಹಾರ, ಇಷ್ಟು ದೊಡ್ಡ ಜನಸಮೂಹ, ಶಿಷ್ಯರಿಗೆ ಅರ್ಥವಾಗಲಿಲ್ಲ. ಆದರೆ ಯೇಸು ಸ್ವರ್ಗದ ಕಡೆ ಕೈ ಎತ್ತಿ ಪ್ರಾರ್ಥನೆಯಾರಂಭಿಸಿದನು. ಗಾಳಿ ಮೃದುವಾಗಿ ಬೀಸಿತು. ಮೋಡಗಳ ನಡುವೆ ಸೂರ್ಯಕಿರಣ ಆತನ ಕೈಗಳನ್ನು ತಟ್ಟಿತು. ಜನರೆಲ್ಲ ಶಾಂತಿಯಲ್ಲಿ ಕಣ್ಣು ಮುಚ್ಚಿದರು. ಯೇಸು ರೊಟ್ಟಿಯನ್ನು ಮುರಿದಾಗ ಅದ್ಭುತವು ಅತಿ ಮೃದುವಾಗಿ ಪ್ರಾರಂಭವಾಯಿತು. ಮೊದಲು ಯಾರಿಗೂ ಗೋಚರಿಸಲಿಲ್ಲ. ಆದರೆ ಶಿಷ್ಯರು ಬಾಸ್ಕೆಟ್ ತೆಗೆದಾಗ ಅದರಲ್ಲಿ ರೊಟ್ಟಿ ಹೆಚ್ಚಾಗಿತ್ತು. ಕೈ ಹಾಕಿದಷ್ಟು ಮತ್ತೆ ಮತ್ತೆ ಹೊಸದು ಕಾಣಿಸುತ್ತಿತ್ತು. ಅವರ ಮುಖದಲ್ಲಿ ಆಶ್ಚರ್ಯದ ಬೆಳಕು ಮೂಡಿತು. ಯೇಸು ಅವರಿಗೆ ಸೂಚಿಸಿದಂತೆ, ಜನರಿಗೆ ಹಂಚಿರಿ. ಆದ್ದರಿಂದ ಅದ್ಭುತ ವೇಗವಾಗಿ ಹರಡಿತು. ಶಿಷ್ಯರು ಜನಗಳ ಕಡೆ ಓಡುತ್ತಾ, ನಗುತ್ತಾ, ಕಣ್ಣೀರಲ್ಲಿ ತೇಲುತ್ತಾ ಆಹಾರ ಹಂಚುತ್ತಿದ್ದರು. ಬುಟ್ಟಿ ಖಾಲಿಯಾಗಲಿಲ್ಲ, ಮತ್ತೆ ಮತ್ತೆ ತುಂಬುತ್ತಲೇ ಇತ್ತು. ಮಕ್ಕಳು ಸಂತೋಷದಿಂದ ನಕ್ಕರು, ವೃದ್ಧರು ಕಣ್ಣೀರಲ್ಲಿ ದೇವರನ್ನು ಕೊಂಡಾಡಿದರು. ತಾಯಂದಿರು ತಮ್ಮ ಮಕ್ಕಳಿಗೆ ರೊಟ್ಟಿ ಕೊಟ್ಟು ಮುದ್ದಾಡಿದರು. ಸಂಪೂರ್ಣ ಬೆಟ್ಟ ದೇವರ ದಯೆಯಿಂದ ತುಂಬಿ ಹರಿದಂತೆ ಕಾಣಿಸುತ್ತಿತ್ತು.
ಸಾವಿರಾರು ಜನರು ತಿಂದರು, ತೃಪ್ತಿಯಾದರು. ಧನ್ಯತೆಯ ಮಾತುಗಳು ಗಾಳಿಯಲ್ಲಿ ಬೆರೆತವು. ಶಿಷ್ಯರು ಉಳಿದಿರುವುದನ್ನು ಸಂಗ್ರಹಿಸಲು ಹೊರಟಾಗ 12 ದೊಡ್ಡ ಬುಟ್ಟೆಗಳು ತುಂಬಿಬಿಟ್ಟಿದ್ದವು. ಯಾರಿಗೂ ನಂಬಿಕೆ ಬರಲಿಲ್ಲ. ಅಷ್ಟು ಚಿಕ್ಕ ಕಾಣಿಕೆಯಿಂದ 12 ಬುಟ್ಟೆಗಳಷ್ಟು ಆಹಾರ. ಯೇಸು ಜನರನ್ನು ಪ್ರೀತಿಯ ನೋಟದಿಂದ ನೋಡುತ್ತಿದ್ದನು. ಅವನ ಮುಖದಲ್ಲಿ ತಳವಾದ ಶಾಂತಿ. ಅವನ ಹೆಜ್ಜೆಗಳು ನಿಧಾನವಾಗಿ ಜನರ ನಡುವೆ ಸಾಗುತ್ತಾ ಪ್ರತಿಯೊಬ್ಬರ ಹೃದಯಕ್ಕೆ ಹೊಸ ನಿರೀಕ್ಷೆಯನ್ನು ತುಂಬುತ್ತಿದ್ದವು. ಸಂಜೆ ಸೂರ್ಯಾಸ್ತವಾಗುತ್ತಿದ್ದಂತೆ ಸಮುದ್ರದ ಮೇಲಿನ ಬಂಗಾರದ ಬೆಳಕು ಮೆಲ್ಲಗೆ ಹರಡಿತು. ಜನತೆ ತೃಪ್ತಿಯಿಂದ, ಶಾಂತಿಯಿಂದ ಮನೆಮಾತಾಗುತ್ತಿದ್ದರು. ಆಕಾಶವು ಕೆಂಪಾಗಿ ಮಿನುಗುತ್ತಿದ್ದಂತೆ ಯೇಸು ಬೆಟ್ಟದ ಮೇಲೆ ನಿಂತು ಜನರನ್ನು ಆಶೀರ್ವದಿಸಿದನು. ಅದ್ಭುತಗಳ ಅತಿಥಿ, ಜೀವದ ರೊಟ್ಟಿ, ಎಲ್ಲರಿಗೂ ಸಾಕಾಗುವ ದೇವರ ದಯೆ ಆ ದಿನ ಗಲಿಲಾಯದ ಬೆಟ್ಟದಲ್ಲಿ ಪ್ರಕಟವಾಗಿತ್ತು. ದೇವರು ನಿಮ್ಮನ್ನು ಈ ವಿಡಿಯೋದ ಮೂಲಕ ಮಾತಾಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.